Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ನಿಮಗೆ ವಾರ್ಗಿತ್ತಿ ಯಾರು ಇಲ್ವಾ ಅಂತ, ಅಂದರೆ ನೀವು ಒಬ್ಬರೇ ಸೊಸೆನಾ, ವಾರ್ಗಿತ್ತಿ ಯಾರು ಇಲ್ವಾ ಅಂತ, ಯೂಟ್ಯೂಬನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಕೇಳಿದ್ರಿ. ನನಗೆ ಎಲ್ರಿಗೂ ಒಪ್ಪಿಗೆ ಇದೆಯಾ ಯೂಟ್ಯೂಬ್ ಮಾಡೋದಕ್ಕೆ ಅಂತ ಇವಾಗ ಮಾತಾಡ್ತಾರೆ. ಅಂದರೆ ನನ್ನ ಫ್ಯಾಮಿಲಿ ಬಿಟ್ಟು ನಾನು ಇವಾಗ Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು, ನಮ್ಮಮ್ಮ. ನಾನು ಹಿಂದೆ ಒಂದ್ಸಲ ಪೋಸ್ಟ್ ಹಾಕಿದ್ದೆ, Q&A vlog ಮಾಡ್ತೀನಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಅದನ್ನ ವ್ಲಾಗಲ್ಲಿ ಹೇಳೋದಕ್ಕೆ, ಸಪ್ರೇಟಾಗಿ ಕಮೆಂಟಲ್ಲಿ ಆನ್ಸರ್ ಮಾಡೋದಕ್ಕಿಂತನೂ ಅದನ್ನೇ ಒಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ, ವ್ಲಾಗಲ್ಲಿ ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ ಅಂತ. ಅಂದರೆ ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನನ್ನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರ್ತಾರೆ. ಹಾಗಾಗಿ ಅಷ್ಟೇನು ಕಮೆಂಟ್ಸ್ ಕೇಳಿಲ್ಲ. ಕೆಲವೊಬ್ರು ನ್ಯೂ ವ್ಯೂವರ್ಸ್ ಇರ್ತಾರಲ್ಲ, ಅಂಥವ್ರಿಗೆ ಏನಾದರೂ ಡೌಟ್ಸ್ ಇರುತ್ತೆ ಅಂತ ಅಂದ್ಕೊಂಡು ಪೋಸ್ಟನ್ನು ಹಾಕಿದ್ದೆ. ತೀರಾ ಜಾಸ್ತಿ ಏನು ಕಮೆಂಟ್ಸ್ ಬರಲಿಲ್ಲ, ಹಾಗಾಗಿ ಅದನ್ನೇ ಏನು ಸಪ್ರೇಟ್ ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಈ ವ್ಲಾಗಲ್ಲೇ, ಇವತ್ತಿನ ವ್ಲಾಗ್ ಹಾಕ್ತೀನಲ್ಲ ಅದರಲ್ಲೇ ಕೇಳಿರುವ ಕೆಲವೊಂದು ಕ್ವಶನ್ಸ್ಗೆ ಆನ್ಸರ್ ಮಾಡ್ತೀನಿ. ನಂಗೆ ಜಾಸ್ತಿ ಕಮೆಂಟ್ಸ್ ಏನು ಬಂದಿಲ್ಲ, ತುಂಬ ರೇರು ನನ್ನ ಕಮೆಂಟ್, ತುಂಬ ಕಡಿಮೆ ಕಮೆಂಟ್ಸ್ ಬಂದಿದೆ. ಒಂದು ವಿಡಿಯೋ ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ಮೋಡ ಆಗ್ಬಿಟ್ಟಿದೆ, ಬೆಳಕು ಸ್ವಲ್ಪ ಕಡಿಮೆ. ಯಾವ ರೀತಿಯಾಗಿ ವಿಡಿಯೋ ಬರ್ತಾ ಇದೆಯೋ ಗೊತ್ತಿಲ್ಲ. ಚೆನ್ನಾಗಿ ಬರಬಹುದು, ಮೀಡಿಯಮಾಗಿ ಬರ್ಬೋದು ಅಂತ ಅಂದ್ಕೊಂಡೇನೆ ವಿಡಿಯೋ ಮಾಡ್ತಾ ಇದ್ದೀನಿ. ಹೇಗಿದೆಯೋ ಗೊತ್ತಿಲ್ಲ, ಎಡಿಟಿಂಗ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಹಾಗೆ ನನಗೆ ಕಮೆಂಟ್ಸ್ ತುಂಬಾ ಕಡಿಮೆ ಅಂತ ಹೇಳ್ದೆ ಬಂದಿದ್ದು. ಅದರಲ್ಲಿ ನಿಮಗೆ ವಾರ್ಗಿತ್ತಿ ಯಾರೂ ಇಲ್ವಾ ಅಂತ, ಅಂದರೆ ನೀವು ಒಬ್ಬರೇ ಸೊಸೆನಾ, ವಾರ್ಗಿತ್ತಿ ಯಾರೂ ಇಲ್ವಾ ಅಂತ ಕೇಳಿದರೆ, ಹೌದು, ನಾನು ಒಬ್ಬಳೇ ಸೊಸೆ, ಹಾಗಾಗಿ ವಾರ್ಗಿತ್ತಿ ಯಾರೂ ಇಲ್ಲ. ಹಾಗೆ ಇನ್ನೊಂದು, ನೀವು ಯೂಟ್ಯೂಬನ್ನು ಯಾಕೆ ಸ್ಟಾರ್ಟ್ ಮಾಡಿದ್ರಿ ಅಂತ ಕೇಳಿದ್ರಿ. ನನಗೆ ಇದು ತುಂಬ ಇಷ್ಟ ಆಗಿದ್ದು, ಇದನ್ನೇ ಒಂದು ಸಪ್ರೇಟ್ ವ್ಲಾಗನ್ನು ಹಾಕಿದ್ದೆ ನಾನು, ನಾನು ಯೂಟ್ಯೂಬನ್ನು ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ನಿಸ್ತು ಅಂತ. ಹಾಗೆ ನಿಮ್ಮ ಮನೇಲಿ ಎಲ್ರಿಗೂ ಒಪ್ಪಿಗೆ ಇದೆಯಾ ಯೂಟ್ಯೂಬ್ ಮಾಡೋದಕ್ಕೆ ಅಂತ. ನನ್ನ ಹಸ್ಬೆಂಡ್ಗೆ ಒಪ್ಪಿಗೆ ಇದೆ, ನನ್ನ ಅಪ್ಪ ಅಮ್ಮ, ನನ್ನ ಅಕ್ಕ, ನನ್ನ ಮಕ್ಕಳು, ನನಗಿಷ್ಟ, ಅವರೆಲ್ಲರಿಗೂ ಇಷ್ಟ, ಇಷ್ಟ ಇದ್ದು ಒಪ್ಪಿರೋದಕ್ಕೇನೆ ಮಾಡ್ತಾ ಇರೋದು. ಕೆಲವೊಬ್ಬರು ನೆಗೆಟಿವ್ ಆಗಿ ಮಾತಾಡ್ತಾರೆ, ಅಂದರೆ ನನ್ನ ಫ್ಯಾಮಿಲಿ ಬಿಟ್ಟು, ನಾನು ಇವಾಗ ಹೇಳಿದ್ದೆ, ನನ್ನ ಹಸ್ಬೆಂಡ್ ಆಗಿರ್ಬೋದು, ನನ್ನ ಅಪ್ಪ ಅಮ್ಮ, ನನ್ನ ಅಕ್ಕ, ಇವರೆಲ್ಲರೂ ಸಪೋರ್ಟ್ ಮಾಡ್ತಾರೆ, ಒಳ್ಳೇದಾಗಲಿ ಮಾಡು, ತುಂಬ ಅವ್ರಿಗೆ ಗೊತ್ತು ನಾನು ಎಷ್ಟು ಎಫರ್ಟ್ ಹಾಕಿ ಮಾಡ್ತೀನಿ ಅಂತ. ಅವ್ರು ಹೇಳ್ತಾರೆ ಮಾಡು, ಒಳ್ಳೇದಾಗಲಿ, ನಿಲ್ಲಿಸ್ಬೇಡ ಅಂತ. ನನ್ನ ಅಕ್ಕ ನನಗೆ ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು. ತುಂಬ ಮೋಟಿವೇಟ್ ಮಾಡ್ತಾರೆ. ವ್ಯೂಸ್ ಇಲ್ಲ, ಮಾಡಲ್ಲ ಅಂದಾಗ, ಅಯ್ಯೋ ಅಷ್ಟು ಕಷ್ಟಪಟ್ಟು ಮಾಡಿದ್ಯಾ ನೋಡು, ಅವ್ರಿಗೆ ಅಷ್ಟು ಕಡಿಮೆ ವ್ಯೂಸ್ ಬಂದಿದೆ, ಆದ್ರೂ ಅವ್ರು ಮಾಡ್ತಾ ಇದ್ದಾರೆ, ಒಳ್ಳೇದಾಗುತ್ತೆ ಮಾಡು ಮಾಡು ಅಂತ. ಅದ್ರ ಬಗ್ಗೆ ಏನಾದರೂ ಗೊತ್ತಿಲ್ಲ ಅಂದ್ರೂ ಹೇಳ್ತಾರೆ.
ಸಪೋರ್ಟಿವ್ ಆಗಿದ್ದಾರೆ. ಕೆಲವರು ಇನ್ನೂ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಅದರಲ್ಲಿ ಕೆಲವೊಬ್ಬರು ನೆಗೆಟಿವ್ ಆಗಿ ಮಾತಾಡೋರು ಇರ್ತಾರೆ, ಪಾಸಿಟಿವ್ ಆಗಿ ಮಾತಾಡೋರ ಜೊತೆಗೆ ನೆಗೆಟಿವ್ ಆಗಿ ಮಾತಾಡೋರು ಇದ್ದೇ ಇರ್ತಾರೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ. ಹಾಗೆ ನಿಮಗೆ ಯೂಟ್ಯೂಬ್ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು ಅಂತಂದರೆ, ನನಗೆ ನಂದೊಂದು ಕನಸು. ನನಗೆ PUC ಮುಗ್ದಿದ ತಕ್ಷಣ, ಕಾಲೇಜ್ ಮುಗ್ದಿದ ತಕ್ಷಣ ಮದುವೆ ಆಯಿತು. ಆವಾಗ ನನಗೆ ಕೆಲ್ಸಕ್ಕೆ ಹೋಗಬೇಕು, ಕೆಲಸ ಮಾಡಬೇಕು, ಸಂಪಾದನೆ ಮಾಡಬೇಕು, ದುಡಿಬೇಕು, ಆ ಥರ ಏನೂ ಅನಿಸಿಲ್ಲ. ಆದರೆ ನನಗೆ ರೀಸೆಂಟಾಗಿ ಅನ್ಸೋದಕ್ಕೆ ಶುರುವಾಯಿತು, ನಾನು ಏನಾದ್ರೂ ಓನಾಗಿ ಮಾಡಬೇಕು. ಇವಾಗ ನಾನು ತೋಟದಲ್ಲಿ ಕೆಲಸ ಮಾಡ್ಬೋದು, ಸ್ಕೂಲ್ ಕೆಲಸ ಮಾಡ್ಬೋದು, ಹೌದು ಇಲ್ಲ ಅಂತೆಲ್ಲ ಮಾಡ್ತೀನಿ. ಆದರೆ ಅದು ನಂದು ಸ್ವಂತ ದುಡಿಮೆ ಅಂತ ನನಗನ್ಸಲ್ಲ. ಏನೇನೋ ಆಸೆ ಕನಸು ಇಟ್ಕೊಂಡು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದೆ. ಆದರೆ ನಾನು ಅಂದ್ಕೊಂಡಿದ್ದು ಏನೂ ಯೂಟ್ಯೂಬಲ್ಲಿ ಆಗಿಲ್ಲ. ದೂರದಿಂದ ನೋಡಿದವರಿಗೆ ಈಸಿ ಅಂತ ಅನ್ನಿಸ್ಬಹುದು, ಆದರೆ ಖಂಡಿತವಾಗಿಯೂ ನಾವು ಅಂದ್ಕೊಂಡು ಬಂದಷ್ಟು ಈಸಿ ಅಲ್ಲ, ಕಷ್ಟ ಇದೆ. ಇವಾಗ ಒಬ್ಬರು ಆಗಲಿ ಇಬ್ಬರಾಗಲಿ ನಾನು ಎಲ್ಲಾದ್ರೂ ಹೊರಗಡೆ ಹೋದಾಗ ನನ್ನ ಕಂಡಿಡ್ದು ಮಾತಾಡಿಸ್ತಾರೆ ಅಂತ ಅಂದರೆ ಅದು ನನ್ನ ಯೂಟ್ಯೂಬಿಂದ. ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ. ನಾನು ಮುಂಚೆ ಈ ಥರ ಇರಲಿಲ್ಲ, ತುಂಬ ವೀಕ್ ಇದ್ದೆ ಅಂತ ನನಗೆ ಇವಾಗ ಅನಿಸುತ್ತೆ. ಯಾರಾದರೂ ಏನಾದರೂ ಅಂತಾರೇನೋ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದೆ, ಓವರ್ ಥಿಂಕ್ ಮಾಡ್ತಾ ಇದ್ದೆ ಅಂತಲೇ ಹೇಳ್ಬೋದು. ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ ಮೇಲೆ ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ನನ್ನ ಅಕ್ಕನ ಬಗ್ಗೆ ಮಾತಾಡ್ತಾ ಇದ್ದೀನಿ, ನನ್ನ ಅಕ್ಕಂದೇ ಫೋನ್ ಬರ್ತಾ ಇದೆ. ನಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ. ನನಗೆ ಯೂಟ್ಯೂಬಿಂದನೇ ನಾನು ಇಷ್ಟು ಸ್ಟ್ರಾಂಗ್ ಆಗಿರೋದು. ಇನ್ನೇನು ಅಷ್ಟೊಂದೇನು ಕೇಳಿಲ್ಲ ಅಂತ ಅನಿಸುತ್ತೆ. ಎಲ್ಲಿರೋದು ಅಂತ ಕೇಳಿದ್ದಾರೆ, ಹಳೆಬೀಡ್ ನಿಯರು, ನಮ್ಮದೊಂದು ಹಳ್ಳಿ, ಹಳ್ಳಿಯಲ್ಲಿರೋದು. ಯಾಕೋ ಮತ್ತೆ ಪದೇ ಪದೇ ಮಾಡ್ತಾ ಇದ್ದಾರೆ. ಹಳ್ಳಿಲಿರೋದು, ಇನ್ನೇನು ಇಲ್ಲ ಅಂತ ಅಂದ್ಕೊಳ್ತೀನಿ. ಇಷ್ಟನ್ನೇ ಕೇಳಿದ್ದು. ಒಪ್ಪಿಗೆ ಇದೆಯಾ ಅಂತ. ಹೌದು, ಎಲ್ಲರೂ ಒಪ್ಪಿಗೆ ಇದೆ. ಯಾಕೆ ಮಾಡ್ತಾ ಇದ್ದೀರಾ ಅಂದರೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು ಅನ್ನೋದು ನನ್ನ ಆಸೆ. ಆದರೆ ಯೂಟ್ಯೂಬಿಂದ ಆಗ್ತಾ ಇಲ್ಲ, ನನಗೆ ಗೊತ್ತು. ಮುಂದೆ ಒಳ್ಳೇದಾಗಬಹುದೇನೋ ಅನ್ನೋದೊಂದು ಆಸೆ. ಹೊರಗಿತ್ತೆ ಇಲ್ವಾ ಅಂದರೆ ಇಲ್ಲ, ನಾನು ಒಬ್ಬಳೇ ಸೊಸೆ, ಎಲ್ಲರದು ಒಪ್ಪಿಗೆ ಇದೆ.
ನಾನಿವಾಗ ಮೆಂತೆ ಚಪಾತಿ ಮತ್ತು ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಇದು ಫೇವ್ರೆಟ್ ತಿಂಡಿ ಅಂತಲೇ ಹೇಳ್ಬಹುದು. ನಾನು ಬಾಣಲೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ, ಸಾಸಿವೆ ಮತ್ತು ಮೆಂತೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಈ ರೀತಿ ಬಾಡಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ, ಕಹಿ ಅಂತ ಸ್ವಲ್ಪನೂ ಕೂಡ ಅನಿಸೋದಿಲ್ಲ. ಅದಕ್ಕೇ ನೀರು ಹಾಕಿ ಒಂದು 5 ನಿಮಿಷ ಬಾಯ್ಲ್ ಮಾಡ್ಕೊಳ್ತೀನಿ. ನಂತರ ಈ ಕಡೆ ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಮೆಂತೆ ಚಪಾತಿಗೆ ಖಾರ ಆಗಿರ್ಬೋದು ಅಥವಾ ಪಲ್ಯ ಆಗಿರ್ಬೋದು, ಆ ಥರ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಅದ್ರ ಜೊತೆಗೆ ಈ ಥರ ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ನೀರು ಕಾಯಿಸ್ಕೊಂಡಿದ್ನಲ್ಲ, ಅದಕ್ಕೇ ಹಿಟ್ಟು ಹಾಕಿ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಕಲಸಿ ಅದ್ರ ಮೇಲೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕಿ ಒಂದು ಅರ್ಧ ಗಂಟೆ ಇದನ್ನು ಚೆನ್ನಾಗಿ ನೆನ್ಕೊಳ್ಳೋದಕ್ಕೆ ಬಿಡ್ತೀನಿ.
ನೋಡಿ, ಈಗ ಚೆನ್ನಾಗಿ ನೆಂದಿದೆ. ಇದರಲ್ಲಿ ಈಗ ಚಪಾತಿನ ಮಾಡ್ಕೊಳ್ತೀನಿ. ಬರೀ ಚಪಾತಿ ಮಾಡೋದಕ್ಕಿಂತ ಈ ರೀತಿ ಮೆಂತ್ಯ ಸೊಪ್ಪನ್ನು ಹಾಕಿ ಚಪಾತಿ ಮಾಡೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳು ಕಹಿ ಅಂತ ತಿನ್ನೋದಿಲ್ಲ, ಆದರೆ ಈ ರೀತಿ ಬಾಡಿಸಿ, ಅಂದರೆ ಒಗ್ಗರಣೆಲೆಲ್ಲ ಫ್ರೈ ಮಾಡಿ ಸೊಪ್ಪನ್ನು ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಈ ರೀತಿ ಚಪಾತಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಸೊಪ್ಪನ್ನು ಕೂಡ ಹಾಕಿ ಚಪಾತಿ ಹಿಟ್ಟಿಗೆ ಹಾಕಿ ಕಲಸಿ ಮಾಡ್ತಾರೆ, ಆ ಥರನೂ ಕೂಡ ಮಾಡಬಹುದು. ಅದಕ್ಕಿಂತ ಟೇಸ್ಟ್ ಇದು ತುಂಬ ಡಿಫ್ರೆಂಟಾಗಿ ಬರುತ್ತೆ. ಚಪಾತಿನ ಲಟ್ಟಿಸ್ಕೊಂಡು ತೆವೆ ಚೆನ್ನಾಗಿ ಕಾದ್ಮೇಲೆ ಚಪಾತಿನ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಚಪಾತಿ ರೆಡಿ ಆಯಿತು. ಈಗ ಸ್ವಲ್ಪ ಬೀರೆಲ್ಲ ಕ್ಲೀನ್ ಮಾಡೋದಿತ್ತು, ಸ್ವಲ್ಪ ಫ್ರೀ ಇದೆ, ಪೂರ್ತಿ ಮಾಡೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಎಷ್ಟಾಗುತ್ತೆ ಅಷ್ಟಕ್ಕೆ ಕ್ಲೀನ್ ಮಾಡ್ತೀನಿ. ಈ ಥರ ಮಕ್ಕಳು ಬಟ್ಟೆನ ಜೋಡಿಸಿದ್ದೆ, ಆದರೆ ಹಿಂದ್ಗಡೆ ಇರುವಂತಹ ಬಟ್ಟೆನ ತೆಗಿಬೇಕು ಅಂದರೆ ಮುಂದ್ಗಡೆ ಇರುವಂತಹ ಎಲ್ಲ ಬಟ್ಟೆನೂ ತೆಗೆದು ನಂತರ ಹಿಂದ್ಗಡೆ ಇರುವಂತಹ ಬಟ್ಟೆನ ತೆಗಿಬೇಕಿತ್ತು. ಹಾಗಾಗಿ ಆ ಕ್ಲಾತ್ ಆರ್ಗನೈಸರ್ನ ತರಿಸಿದ್ನಲ್ಲ, ಅದಕ್ಕೆ ಎಲ್ಲದನ್ನು ಜೋಡಿಸ್ಕೊಳ್ಳೋಣ, ಯಾವ ರೀತಿ ಆಗಿದೆ ಅದ್ರ ಬಗ್ಗೆ ರಿವ್ಯೂ ಕೊಡೋಣ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋ ಮಾಡಿದಾಗ ಚೆನ್ನಾಗಿದೆ, ಎಡಿಟಿಂಗ್ ಮಾಡೋ ಅಷ್ಟರಲ್ಲಿ ನನಗಲ್ಲೇ ಹುಷಾರಿಲ್ದಂಗೆ ಆಗಿತ್ತು. ಜ್ವರ, ಕೆಮ್ಮು, ತಲೆನೋವು, ಶೀತ ಎಲ್ಲದೂ ಶುರುವಾಗಿತ್ತು. ಫಸ್ಟು ನಿತ್ಯಾಗಾಯಿತು, ನಿತ್ಯದಿಂದ ಲಡ್ಡು ಬಂತು, ಆ ಲಡ್ಡುಯಿಂದ ಈಗ ನನಗೆ ಬಂದಿದೆ. ಇದು ಹಳೆ ವಿಡಿಯೋ ಇತ್ತಲ್ಲ, ಹಾಗಾಗಿ ಎಡಿಟಿಂಗ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡು ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಅವತ್ತು ಪಿಲ್ಲೋ ಕವರ್ನೆಲ್ಲ ತೊಳೆದು ಹಾಕಿದ್ದೆ, ಅದನ್ನೆಲ್ಲ ಕವರ್ನೆಲ್ಲ ಹಾಕಿದೆ. ಆವತ್ತು ತರಿಸಿದ್ದೆ ಅಂತ ನಿಮಗೆ ವ್ಲಾಗಲ್ಲಿ ತೋರಿಸಿದ್ದೆ. ಆದರೆ ನಾನು ಎಕ್ಸ್ಪೆಕ್ಟ್ ಮಾಡಿರುವಂತಹ ಅಷ್ಟು ಮಟ್ಟಿಗೆ ಇದು ಬಂದಿಲ್ಲ. ಅಂದರೆ ಮಕ್ಕಳ ಬಟ್ಟೆ, ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ಲ, ದೊಡ್ಡ ಏಜಿನ ಬಟ್ಟೆಗಳನ್ನು ಇಡೋದಕ್ಕೆ ಚೆನ್ನಾಗಿದೆ. ಓಕೆ ಓಕೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಒಂದು 10ಕ್ಕೆ ಏನಾದ್ರೂ ನನ್ನ ಕಡೆಯಿಂದ ರೇಟಿಂಗ್ಸ್ ಕೊಡೋದಾದರೆ ಒಂದು 7ರಿಂದ 8 ಅಷ್ಟೇ. ಅಂದರೆ ದೊಡ್ಡ ದೊಡ್ಡ ಬಟ್ಟೆ ಎಲ್ಲ ಇಡೋದಕ್ಕೆ ಸರಿಯಾಗೋದಿಲ್ಲ. ಅಥವಾ ಟಾಪ್ಸು ಅಥವಾ ಲೆಗ್ಗಿನ್ಸ್ ಆ ಥರ ಇಡೋದಕ್ಕೂ ಚೆನ್ನಾಗಿದೆ, ಅಥವಾ ಒಂದೊಂದಕ್ಕೆ ಜೀನ್ಸ್ ಪ್ಯಾಂಟ್ ಇಡೋದಕ್ಕೆ ಅದಕ್ಕೂ ಚೆನ್ನಾಗಿದೆ, ಅಥವಾ ಲಡ್ಡು ಏಜಿನ ಮಕ್ಕಳು ಬಟ್ಟೆಗಳನ್ನು ಜೋಡಿಸೋದಕ್ಕೆ ತುಂಬ ಚೆನ್ನಾಗಿದೆ. ಆದರೆ ನಿತ್ಯನ ಏಜಿನ ಬಟ್ಟೆಗಳು ಸ್ವಲ್ಪ ದೊಡ್ಡದಾಗುತ್ತಲ್ಲ, ಆ ಥರ ಇಡೋದಕ್ಕಿದ್ದು ಸರಿ ಹೋಗಲ್ಲ. ಆದರೆ ಕ್ವಾಲಿಟಿ ವೈಸ್ ಓಕೆ ಓಕೆ, ನಾವು ಕೊಟ್ಟಿರುವಂತಹ ಅಮೌಂಟಿಗೆ ಓಕೆ ಕೊಡಬಹುದಷ್ಟು. ಆದರೆ ತುಂಬ ಚೆನ್ನಾಗಿದೆ ಆ ಥರ ಏನಿಲ್ಲ, ಓಕೆ ಓಕೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಆದರೆ ನಾನು ಅಂದ್ಕೊಂಡು ತರಿಸಿರುವಷ್ಟು ಮಟ್ಟಿಗೆ ಇದು ಕೆಲಸ ಮಾಡಿಲ್ಲ. ರಿಟರ್ನಿಗೆ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಲಡ್ಡು ಬಟ್ಟೆ ಇಡೋದಕ್ಕೆ ಚೆನ್ನಾಗಿದೆ, ಅಥವಾ ನಂದು ಲೆಗ್ಗಿನ್ಸು ಟಾಪ್ ಆ ಥರ ಬಟ್ಟೆ ಇಡೋದಕ್ಕೂ ಕೂಡ ಚೆನ್ನಾಗಿದೆ. ಹಾಗಾಗಿನೇ ಇದನ್ನು ರಿಟರ್ನ್ ಏನು ಮಾಡಿಲ್ಲ, ನಾನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ Q&A vlog ಮಾಡಲಿಲ್ಲ, ಅದರದ್ದು ಇದರಲ್ಲೇ ಆನ್ಸರ್ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ನೀವು ಅಂದ್ಕೊಳ್ಬಹುದು ಜಾಸ್ತಿ ಕಮೆಂಟ್ಸ್ ಬಂದಿಲ್ಲ ಅಂದರೆ ಅದನ್ನೇನು ಕೇಳ್ಬೋದು ಅಂತ. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ತುಂಬಾ ಮುಖ್ಯ ಆಗ್ತಾರೆ. ನಾನು Q&A ಹಾಕ್ತೀನಿ, ವ್ಲಾಗ್ ಮಾಡ್ತೀನಿ ಅಂತ ಪೋಸ್ಟ್ ಹಾಕಿದ ತಕ್ಷಣ ಅವ್ರಿಗೆ ಏನು ಡೌಟ್ ಇದೆ ಅದನ್ನು ಕಮೆಂಟ್ಸಲ್ಲಿ ಕೇಳಿದರು. ಹಾಗಾಗಿ ಅದಕ್ಕೆ ಆನ್ಸರ್ ಮಾಡಲೇಬೇಕು ಅಂತ ಆನ್ಸರ್ ಮಾಡ್ತಾಯಿದ್ದೀನಿ. ಹಾಗೆ ಒಬ್ಬರು ವ್ಯೂವರ್ ಕಮೆಂಟ್ ಹಾಕಿದರು, ನಿಮ್ಮ ಎಲ್ಲ ವೀಡಿಯೋಸ್ ನೋಡ್ತೀನಿ, ಚೆನ್ನಾಗಿರುತ್ತೆ, ಲೈಕ್ ಮಾಡ್ತೀನಿ. ಇವಾಗ ಅದನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕಿದೆ.
ಆದರೆ ನೀವು ಯಾಕೆ ನನಗೆ ರಿಪ್ಲೈ ಮಾಡಲ್ಲ ಅಂತ. ನನಗೆ ರಿಪ್ಲೈ ಮಾಡಬಾರ್ದು ಅಂತ ಏನಿಲ್ಲ, ನಾನು ಬ್ಯುಸಿ ಇದ್ದಾಗ ಕೆಲವೊಮ್ಮೆ ಮಾಡೋದಿಲ್ಲ ಅಷ್ಟೇ. ಹಾಗೆ ನನಗಿದು ತುಂಬಾ ಮನಸ್ಸಿಗೆ ಮುಟ್ತು ಅಂತಲೇ ಹೇಳ್ಬೋದು. ಆಯಕ್ಕ ನಿತ್ಯ ಎಲ್ಲಿ ಓದ್ತಾ ಇರೋದು, ನಿತ್ಯ ಸ್ಟಡೀಸ್ ಬಗ್ಗೆ ಕೇಳಿದ್ದಾರೆ. ಹಾಗೆ ನಿಮ್ಮ ಬಗ್ಗೆ ಕೇಳೋಕ್ಕೆ ಏನೂ ಪ್ರಶ್ನೆ ಇಲ್ಲ ಅಕ್ಕ, ನಿಮ್ಮ ಬಗ್ಗೆ ನಾನು ಏನೂ ಗೊತ್ತಿಲ್ಲದೆ ಬರೀ ವಿಡಿಯೋ ಮೂಲಕ ಮಾತ್ರ ನಿಮ್ಮ ಇಷ್ಟಪಟ್ಟು ನಮ್ಮವರು ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವತ್ತಿದ್ರೂ ನನಗೆ ಅಕ್ಕ ಇದ್ದಾಗೆ. ನಿಮ್ಮಿಂದ ನನ್ನ ಜೀವನದಲ್ಲಿ ರಾಯರು ಬಂದಿದ್ದಾರೆ, ರಾಯರಿಂದ ನನಗೆ ನೆಮ್ಮದಿ ಸಿಕ್ಕಿದೆ. ಇದಕ್ಕೆ ನೀವೇ ಕಾರಣ. ನನ್ನ ಜೀವನದಲ್ಲಿ ಪ್ರತಿದಿನ ಕೂಡ ಒಂದು ಸಾರಿ ಆದರೂ ನಿಮ್ಮನ್ನು ನೆನಪು ಮಾಡ್ಕೋತೀನಿ. ನನ್ನ ಎಷ್ಟೋ ಕಷ್ಟನ ನನ್ನ ಸ್ವಂತ ಆದವರಿಗಿಂತ ಜಾಸ್ತಿ ಅರ್ಥ ಮಾಡಿಕೊಂಡು ಸಮಾಧಾನ ಹೇಳಿದ್ದೀರಾ ಅಕ್ಕ, thanks a lot ಅಂತ ಹಾಕಿದ್ದಾರೆ. Thank you, thank you so much. ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತೀರಾ ಪ್ರತಿದಿನ. ನಿಮ್ಮೆಲ್ಲ ಕಮೆಂಟ್ಸನ್ನು ಕೂಡ ನಾನು ಓದ್ತೀನಿ, ಕೆಲವೊಮ್ಮೆ ರಿಪ್ಲೈ ಮಾಡಿರೋದಿಲ್ಲ ಅಷ್ಟೇ. ತುಂಬ ಜನ ನಿಮ್ಮ ಜೀವನದ ಥರನೇ ನಮ್ಮ ಜೀವನ ಇರೋದು ಅಂತ ನನ್ನ ಜೀವನಕ್ಕೆ ಕಂಪೇರ್ ಮಾಡಿ ಮಾತಾಡ್ತಾರೆ. ಜೊತೆಗೆ ನಿಮ್ಮನ್ನು ಅಕ್ಕ ಅಂತ ಅಂದ್ಕೊಂಡಿದ್ದೀನಿ, ನನ್ನ ಫ್ಯಾಮಿಲಿ ಮೆಂಬರ್ ಅಂತ ಅಂದ್ಕೊಂಡಿದ್ದೀನಿ. ಮನೆ ಕೆಲಸ ಮಾಡುವಾಗ ತುಂಬ ಸಲ ನಿಮ್ಮನ್ನು ನೆನಪು ಮಾಡ್ಕೊಳ್ತೀನಿ, ದಿನಕ್ಕೆ ಒಂದು ಸಲನಾದ್ರೂ ನೆನಪು ಮಾಡ್ಕೊಳ್ತೀನಿ. ಈ ರೀತಿ ತುಂಬ ಜನ ಹೇಳಿದ್ದೀರಾ. Thank you, thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾರಿಗಾದ್ರೂ ಗೊತ್ತಿಲ್ಲದೆ ರಿಪ್ಲೈ ಮಾಡಿಲ್ಲ ಅಂತ ಅಂದರೆ, ಅಥವಾ ನೀವು ಹಾಕಿರುವಂತಹ ಕಮೆಂಟ್ಸ್ಗೆ ನಾನು ಆನ್ಸರ್ ಮಾಡಿಲ್ಲ, ವ್ಲಾಗಲ್ಲೂ ಕೂಡ ಆನ್ಸರ್ ಮಾಡಿಲ್ಲ ಅಂತ ಅಂದರೆ ಸಾರಿ, ಬೇಕು ಅಂತ ಮಿಸ್ ಮಾಡಿಲ್ಲ. ಹಾಗೆ ನನ್ನ ವಾಯ್ಸ್ ಕೂಡ ಸ್ವಲ್ಪನೂ ಚೆನ್ನಾಗಿಲ್ಲ, ವಾಯ್ಸ್ ಓವರ್ ಕೊಡೋದು ಬೇಡ ಅಂತ ಅಂದ್ಕೊಂಡೆ. ಆದರೆ ಈ ವ್ಲಾಗ್ ಹಾಗೇ ತುಂಬ ಹಳೆ ವ್ಲಾಗ್ ಹಾಗೇ ಉಳ್ಕೊಳ್ಳುತ್ತೆ ಅಂತ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.